ನಮಸ್ತೆ ಫ್ರೆಂಡ್ಸ್, ಇವತ್ತು ನಮ್ಮ ತೋಟದಲ್ಲಿ ಒಂದು ಗೊನೆ ಇತ್ತು, ಬಾಳೆಗೊನೆ. ಇದನ್ನು ಔಡ ಬಾಳೆ ಅಂತ ಹೇಳ್ತೇವೆ. ಒಂದು ಸಣ್ಣ ಗೊನೆ ಇತ್ತು. ಈಗ ಇದನ್ನು ನಾನು ಸಾರು ಮಾಡಬೇಕು ಅಂತಿದ್ದೇನೆ ಈ ಕಾಯಿನ. ನಾನೀಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಇಟ್ಕೊಂಡು ಕಾಯಿಗಳನ್ನ ಈ ಥರ ಬಿಡಿಸಿ ಇಟ್ಕೊಂಡಿದ್ದೇನೆ. ಈಗ ನೋಡಿ, ಈ ಥರ ಸಿಪ್ಪೆನೆಲ್ಲ ತಕ್ಕೊಂಡಿದ್ದೇನೆ. ಮೇಲ್ಗಡೆ ಸಿಪ್ಪೆಯನ್ನು ತೆಗೆದು ನೀರಿಗೆ ಹಾಕೊಂಡು, ಏಕೆಂದರೆ ಅದೊಂದು ಅಂಟು ಬಿಡ್ತದೆ. ಆ ಅಂಟು ನೀರಲ್ಲಿ ಕ್ಲೀನಾಗಿ ಬಿಟ್ಕೊಳ್ತದೆ. ಇನ್ನು ಇದನ್ನು ಬೇಕಾದ ಸೈಜಿಗೆ ಕಟ್ ಮಾಡಿ ಇಟ್ಕೋಬೇಕು ಸಾಂಬಾರಿಗೆ. ಈಗ ನಾನು ಆ ನೀರನ್ನು ಚೇಂಜ್ ಮಾಡಿಕೊಂಡು ಬೇರೆ ಹೊಸ ನೀರನ್ನು ಹಾಕ್ಕೊಂಡು ನೀರಲ್ಲಿ ನೆನೆಸಿಟ್ಟಿದ್ದೇನೆ. ಈಗ ನಾನು ಅಡುಗೆ ಮಾಡಲಿಕ್ಕಿರುವಂಥ ಪಾತ್ರೆ, ಒಂದು ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ಅದರಲ್ಲಿ ಹಾಕಿ ಬೇಯಿಸ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ, ತುಂಬ ನೀರು ಬೇಡ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಬೇಯಿಸ್ಕೊಳ್ತೇನೆ. ಈಗ ನಾನು ಎರಡು ಸಣ್ಣ ಟೊಮೆಟೊ, ಸಣ್ಣ ಈರುಳ್ಳಿ ಒಂದೆರಡು, ಹಾಗೆ ಮೂರು ಮೆ ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಬಾಳೆಕಾಯಿ ಬೇಯ್ತಾ ಇದೆಯಲ್ಲ, ಇದಕ್ಕೆ ಇದನ್ನು ಸೇರಿಸ್ಕೊಳ್ತೇನೆ. ಬಾಳೆಕಾಯಿ ಬೇಗ ಬೇಯ್ತದೆ. ಇದನ್ನು ಔಡ ಬಾಳೆ ಅಂತ ಹೇಳ್ತೇವೆ. ಬಜ್ಜಿ ಮಾಡೋದಕ್ಕೆ, ಬಜ್ಜಿ ಬೋಂಡ ಮಾಡೋದಕ್ಕೆಲ್ಲ ಇದೇ ಬಾಳೆಕಾಯಿನ ಉಪಯೋಗಿಸೋದು. ಈಗ ನಾನು ರುಬ್ಲಿಕ್ಕೋಸ್ಕರ ಒಂದು ಮೀಡಿಯಮ್ ಸೈಜ್ ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ. ಹಾಗೆ ಸ್ವಲ್ಪ ಮೆಣಸು ನೋಡಿ, ಖಾರಕ್ಕೆ ಅನುಗುಣವಾಗಿ ತಗೊಳ್ಳಿ. ನಾನು ಎರಡು ಬಗೆ ಮೆಣಸನ್ನು ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಹುಳಿ, ಉಂಡೆ ಹುಳಿಯ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು ಸಣ್ಣ ಈರುಳ್ಳಿಯನ್ನು ಸೇರಿಸ್ಕೊಳ್ತೇನೆ. ಹಾಗೆ ಕೊತ್ತಂಬರಿ ಮತ್ತು ಜೀರಿಗೆಯನ್ನು ಹಾಕ್ಕೊಳ್ತೇನೆ. ಹಾಗೆ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಂಡೆ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ನೈಸಾಗಿ ರುಬ್ಬಿಕೊಳ್ತೇನೆ. ಹಾಗೆ ನೋಡುವ, ನೋಡಿ ಚೆನ್ನಾಗಿ ಬೆಂದಿದೆ. ಐದು ನಿಮಿಷಕ್ಕೆ ತರಕಾರಿ ಬೆಂದಾಯಿತು, ಬಾಳೆಕಾಯಿ ಟೊಮೆಟೊ ಎಲ್ಲ. ಈಗ ಮಸಾಲೆಯು ರೆಡಿಯಾಗಿದೆ. ನೋಡಿ, ಈ ಥರ ಮಸಾಲೆ ರುಬ್ಬಿಟ್ಕೊಂಡಿದ್ದೇನೆ. ಈಗ ಇದನ್ನು ಸೇರಿಸ್ಕೊಳ್ತೇನೆ. ತರಕಾರಿಗೆ ಸಾರು ಮಾಡುವಾಗ ತುಂಬ ನೈಸಾಗಬಾರ್ದು, ಸ್ವಲ್ಪ ಸಣ್ಣ ಇದ್ರೇ ಚೆಂದ. ಇದಕ್ಕೆ ಎಷ್ಟು ನೀರು ಬೇಕೋ ಅದನ್ನು ಜಾರು ತೊಳೆದು ಹಾಕ್ಕೊಂಡ್ರಾಯ್ತು. ಈಗ ಜಾರು ತೊಳೆದ ನೀರನ್ನು ಸಹ ಸೇರಿಸ್ಕೊಳ್ತೇನೆ.
ಈಗ ನಾನು ಸ್ವಲ್ಪ ಇಂಗನ್ನು ನೀರು ಮಾಡಿ ಇದಕ್ಕೆ ಸೇರಿಸ್ಕೊಳ್ತೇನೆ. ಅದು ಬಾಳೆಕಾಯಿ ಕೆಲವರಿಗೆ ಗ್ಯಾಸ್ಟ್ರಿಕ್ ಆಗ್ತದೆ, ಹಾಗಾಗಿ. ಹಾಗೆಯೇ ಸ್ವಲ್ಪ ಬೆಲ್ಲವನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ಸಾಂಬಾರಿಗೊಂದು ಟೇಸ್ಟ್ ಬರ್ತದೆ ಬೆಲ್ಲ ಹಾಕಿದರೆ. ಖಾರ ಜಾಸ್ತಿ ಆದರೆ ಅದನ್ನು ಅದು ಮೇಂಟೈನ್ ಮಾಡ್ತದೆ. ಇನ್ನು ಇದಕ್ಕೆ ಒಂದು ಒಗ್ಗರಣೆಯನ್ನು ಮಾಡಬೇಕು, ರೆಡಿ ಮಾಡ್ತೇನೆ. ನಾನೀಗ ಒಗ್ಗರಣೆಗೆ ಇಷ್ಟನ್ನು ತೊಗೊಂಡಿದ್ದೇನೆ ನೋಡಿ. ನಾಲ್ಕು ಹೆಸರು ಬೆಳ್ಳುಳ್ಳಿ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವಿನ ಎಲೆ, ಇಷ್ಟೇ. ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಈಗ ಇದನ್ನು ಇಳಿಸ್ಕೊಂಡು ಒಗ್ಗರಣೆ ಮಾಡ್ಕೊಳ್ತೇನೆ. ಒಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆಯನ್ನು ತೊಗೊಂಡಿದ್ದೇನೆ ನೋಡಿ, ಇಷ್ಟು ಎಣ್ಣೆ ತೊಗೊಂಡಿದ್ದೇನೆ. ಎಣ್ಣೆ ಬಿಸಿ ಆಗ್ತಾ ಉಂಟು, ಸಾಸಿವೆ ಹಾಕ್ಕೊಳ್ತೇನೆ, ಬೆಳ್ಳುಳ್ಳಿ, ಕರಿಬೇವಿನ ಎಲೆ, ಕಟ್ ಮಾಡಿ ಇಟ್ಕೊಂಡಂಥ ಒಣಮೆಣಸನ್ನು ಹಾಕ್ಕೊಳ್ತೇನೆ. ಒಗ್ಗರಣೆ ರೆಡಿಯಾಗಿದೆ. ಈಗ ಇಳಿಸಿಟ್ಕೊಂಡ ಸಾಂಬಾರಿಗೆ ಈ ಒಗ್ಗರಣೆಯನ್ನು ಹಾಕ್ಕೊಳ್ತೇನೆ. ಸ್ವಲ್ಪ ಹೊತ್ತು ಮುಚ್ಚಿಡುವ. ನೋಡಿ, ಒಗ್ಗರಣೆ ಮಾಡಿದ ತಕ್ಷಣ ಮುಚ್ಚಳ ತೆಗಿಬಾರ್ದು. ಒಂದೆರಡು ನಿಮಿಷ ಬಿಟ್ಟು ಅದನ್ನು ಕ್ಲೀನಾಗಿ ಮಗ್ಚಿದರೆ ಸಾಂಬಾರು ಅದನ್ನು ಅದರ ಪರಿಮಳವನ್ನು ಎಲ್ಲವೂ ಎಳ್ಕೊಂಡು ಬಿಡ್ತದೆ, ಚೆನ್ನಾಗಿರ್ತದೆ. ಇಲ್ಲದ್ರೆ ಪರಿಮಳ ಹೊರಗೆ ಹೋಗ್ತದೆ ಅಂತ ಒಂದೆರಡು ನಿಮಿಷ ಮುಚ್ಚಿಡಬೇಕಾಗ್ತದೆ. ಈಗ ಸಾಂಬಾರು ರೆಡಿಯಾಗಿದೆ. ಇದು ಯಾವುದೇ ತಿಂಡಿಯ ಜೊತೆ ಸಹ ತಿನ್ಬೋದು, ಊಟಕ್ಕೂ ಚೆನ್ನಾಗಿರ್ತದೆ. ನಾನಿವತ್ತು ಬಿಸಿ ಅನ್ನದ ಜೊತೆ ಸಾಂಬಾರನ್ನು ಸರ್ವ್ ಮಾಡ್ತಾಯಿದ್ದೇನೆ. ಬಾಳೆಕಾಯಿ ಸಾರು ಜೊತೆ ಅನ್ನ ಅನ್ನವನ್ನು ಸರ್ವ್ ಮಾಡ್ತಾಯಿದ್ದೇನೆ. ನೀವು ಬಾಳೆಕಾಯಿ ಸಾರು ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತಾ ಇರೋರು ನನ್ನ ಚಾನಲ್ ನಮ್ಮನೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಕೊಡಿ ಅಂತ ಹೇಳ್ತಾ thank you watching for my video.